Hi guys, welcome back to my YouTube channel Asha Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ಳಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಗುರುವಾರದ ಬ್ಲ್ಯಾಕ್. ಇವತ್ತೊಂದು ಗುಡ್ ನ್ಯೂಸ್ ಹೇಳ್ತೀನಿ. ಕೊನೆ ವೀಡಿಯೋ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ. ನಾನು ಮತ್ತು ನಮ್ಮ ಹಸ್ಬೆಂಡು ನಮ್ಮ ಪಾಪ ಹುಷಾರಿಲ್ಲ ಅಂದ್ಬಿಟ್ಟು ಎಲ್ಲೋ ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ದೀವಿ. ಗಾಳಿ ಬರ್ತಾ ನೋಡಿ, ಎಷ್ಟು ಗಾಳಿ ಅಂದರೆ ಗಾಳಿ, ತುಂಬ ಗಾಳಿ ಬರ್ತೈತೆ. ಬಸ್ಸಲ್ಲಿ ಹೋಗೋಣ ಅಂದ್ಕೊಂಡ್ರೆ ಟೈಮ್ ಆಗೋಯ್ತೈತೆ ಅಂದ್ಬಿಟ್ಟು ಬೈಕಲ್ಲೇ ಹೋಗ್ತಾಯಿದ್ದೀವಿ ಆದಿಚುಂಚನಗಿರಿ ಹಾಸ್ಪಿಟ್ಲಿಗೆ. ನೋಡಿ ಗಾಯ್ಸ್, ಎಷ್ಟು ಗಾಳಿ. ಹಳ್ಳಿ ಕಡೆ ಲೈಫು ತುಂಬ ಚೆನ್ನಾಗಿರುತ್ತೆ. ಫುಲ್ಲು ಗಾಳಿ ಬೀಸ್ತಿತ್ತು. ನನ್ನ ಮಗ ಅದಕ್ಕೋಸ್ಕರ ಮಲ್ಕೊಂಡೇ ಬಿಟ್ಟ, ಗಾಳಿ ಬೀಸ್ತೈತೆ ಅಂದ್ಬಿಟ್ಟೆ. ಇದೇನು ಅಂತ ಗೊತ್ತಾಗಲಿಲ್ಲ, ನಿಮಗೆ ಗೊತ್ತಾದ್ರೆ ಹೇಳಿ. ಚೆನ್ನಾಗೈತೆ. ಈ ಕಡೆ ತುಂಬ ಯಡೂರು ಕಡೆ ತುಂಬ ಹೋಟ್ಲುಗಳೆಲ್ಲ ಚೆನ್ನಾಗವೆ, ಊಟನೂ ಟೇಸ್ಟ್ ಇದ್ದಾವೆ. ನಾನು ಒಂದೆರಡು ಹೋಟ್ಲಲ್ಲಿ ತಿಂದಿದ್ದೆ. ನೋಡಿ, ಹಳ್ಳಿ ಕಡೆ ಎಲ್ಲ ಪೈರೆಲ್ಲ ಹಾಕ್ಬಿಟ್ಟಿದ್ದಾರೆ, ರಾಗಿ ಎಲ್ಲ ಚೆಲ್ಬಿಟ್ಟಿದ್ದಾರೆ. ಯಡೂರಿಗೆ ಬಂದು, ಇದು ಯಡೂರು. ನಾವು ಬೈಪಾಸ್ ಮೇಲೆ ಹೋಗ್ತಾಯಿದ್ದೀವಿ. ಕೆಳಗಡೆ ಹೋಗಿದ್ರೆ ದೇವಸ್ಥಾನನ ತೋರಿಸ್ತಾ ಇದೆ. ಬೈಪಾಸ್ ಮೇಲೆ ಹೋಗ್ತಾ ಇದ್ದೋ. ನಮ್ಮ ಮನೆಯವ್ರಿಗೂ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ಅವ್ರಿಗೂ ತೋರಿಸ್ಕೊಂಡು ಮತ್ತು ಪಾಪುಗೂ ತೋರಿಸ್ಕೊಬರೋಣ ಅಂದ್ಬಿಟ್ಟು ಹೋಗ್ತಾಯಿದ್ವಿ ಚುಂಚನಗಿರಿ ಹಾಸ್ಪಿಟ್ಲಿಗೆ. ನಾವು ಗೈಸ್, ನಾನು ಡೆಲಿವರಿ ಆಗಿದ್ದು ಚುಂಚನಗಿರಿ ಹಾಸ್ಪಿಟ್ಲಲ್ಲೇ. ನಾವು ಜಾಸ್ತಿ ಹೋಗೋದು ಅದೇ ಹಾಸ್ಪಿಟ್ಲಿಗೆ. ಚುಂಚನಗಿರಿ ಬಿಟ್ಟರೆ ಜಾಸ್ತಿ ಎಲ್ಲೂ ತೋರಿಸಲ್ಲ ನಾವು. ವಿಡಿಯೋ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡಿ, ಏನು ಗುಡ್ ನ್ಯೂಸ್ ಅಂತ ಗೊತ್ತಾಗುತ್ತೆ. ಈಗ ಹೋಗ್ತಲ್ಲ ನೋಡಿ ಗೈಸ್, ಬೆಟ್ಟ ಗುಡ್ಡ ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡಿ ಗೈಸ್. ಬೆಟ್ಟ ಬಿಸಿಲು ಟೈಮಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಿದೆ, ನೋಡೋಕೆ ಎರಡು ಕಣ್ಣು ಸಾಲದು. ನೋಡ್ತಾ ಇದ್ದೀರಾ ನೀವು ಅಂದ್ಕೋತೀನಿ. ನಿಸರ್ಗ ನೋಡ್ತಾ ಇದ್ರೆ ನಿಸರ್ಗ ನೋಡಬೇಕು ಅನಿಸ್ತಾನೆ ಇರುತ್ತೆ. ಮಧ್ಯಾಹ್ನ ಆಲೇ ಟೈಮು ಹನ್ನೊಂದು ಗಂಟೆ ಆಗಿತ್ತು. ಅದು ಅದಕ್ಕೆ ಗಾಡಿಗಳು ಬೈಕ್ಗಳೆಲ್ಲ ಜಾಸ್ತಿ ಓಡಾಡ್ತಾ ಇರಲಿಲ್ಲ. ಬೆಳಗ್ಗೆ ಟೈಮು ಸಂಜೆ ಟೈಮ್ ತುಂಬ ಗಾಡಿಗಳು. ಟೋಲ್ ಹತ್ರ ಬಂದು, ನಮ್ಮದೇನು ಇದಿಲ್ವಲ್ಲ, ಬೈಕ್ ಅಲ್ವಾ, ನಮ್ಮದೇನು ಇದು ಅಮೌಂಟ್ ತೊಗೊಳಲ್ಲ. ನೋಡಿ ಗೈಸ್, ಟೋಲ್ ಹತ್ರನೂ ತುಂಬ ಅಂಗಡಿಗಳಾಗ್ಬಿಟ್ಟೆ. ಮುಂಚೆ ಇಲ್ಲಿ ಅಂಗಡಿ ಎರಡು ಮೂರು ಅಷ್ಟೇ ಇದ್ದಿದ್ದು, ಇವಾಗ ಟೋಲ್ ಹತ್ರ ತುಂಬ ಅಂಗಡಿಗಳಾಗ್ಬಿಟ್ಟಿವೆ ಗೈಸ್. ನೋಡಿ, ಫೈನಲಿ ಆದಿಚುಂಚನಗಿರಿ ಹಾಸ್ಪಿಟ್ಲ್ ಹತ್ರ ಬಂದು. ಇಲ್ಲಂತೂ ತುಂಬ ಜನ ಇದ್ದೇ ಇರ್ತಾರೆ. ಸ್ವಚ್ಛತೆಯೂ ತುಂಬ ಚೆನ್ನಾಗಿರುತ್ತೆ. ನೋಡೋದು ತುಂಬ ಚೆನ್ನಾಗಿ ನೋಡ್ತಾರೆ, ಕೇರ್ ಮಾಡ್ತಾರೆ ಹಾಸ್ಪಿಟ್ಲಲ್ಲಿ. ಆದಿಚುಂಚನಗಿರಿ ಹಾಸ್ಪಿಟಲ್ ಹೋಗ್ತಾ ಇದ್ದೀವಿ. ಒಳಗಡೆನೂ ಸ್ವಚ್ಛತೆ ಎಲ್ಲ. ಟೋಕನ್ ತೊಗೊಳ್ಳೋಣ ಅಂದ್ಬಿಟ್ಟು ನಿಂತ್ಕೊಂಡಿದ್ದಾರೆ ನಮ್ಮ ಹಸ್ಬೆಂಡು. ನಾನು ಕೂತಿದ್ದೆ, ಪಾಪು ನಿಂತ್ಕೊಂಡು. ಅವರು ಟೋಕನ್ ತೊಗೊಳ್ಳೋಣ ಅಂದ್ಕೊಂಡು ನಿಂತ್ಕೊಂಡಿದ್ದಾರೆ. ಇಬ್ರಿಗೂ ಒಂದೇ ಸರಿ ತೊಗೊಳ್ಳಿ ಅಂತ ಹೇಳಿದ್ದೀನಿ, ಅದಕ್ಕೋಸ್ಕರ ನಿಂತಿದ್ದಾರೆ. ಗಾಯ್ಸ್, ಒಂದೊಂದು ಸಲ ಅಲ್ಲಿ ಟೋಕನ್ ತೊಗೋಬೇಕಾದ್ರೆ ತುಂಬ ಜನ ಇರ್ತಾರೆ ಅಂದ್ರೆ ಇರ್ತಾರೆ. ಇವಾಗ ಸ್ವಲ್ಪ ಕಮ್ಮಿ ಇದ್ದಾರೆ.
ನೋಡಿ, ನಮ್ಮ ಪಾಪಗೆ ತೋರ್ಸೋಣ ಅಂತ ಅಲ್ಗೋದ ಕಣ್ಣಿಂದು. ನೋಡಿ, ನಮ್ಮ ಮನೇಲಿ ತೋರ್ಸೋಣ ಅಂತ ಇಲ್ಲಿ ಕಣ್ಣಿನ ಹತ್ರ ಬಂದು. ಇಲ್ಲೂ ಅಷ್ಟು ಕಮ್ಮಿ ಜನ ಇದ್ದಾರೆ, ಒಂದೊಂದು ಸಲ ತುಂಬ ಜನ ಇರ್ತಾರೆ, ಕಮ್ಮಿ ಜನ ಇದ್ದಾರೆ. ಹಾಸ್ಪಿಟ್ಲಂತೂ ತುಂಬ ಸ್ವಚ್ಛತೆ ಕಾಪಾಡ್ತಾರೆ. ಹಾಸ್ಪಿಟ್ಲು ತುಂಬ ನೀಟಾಗಿ ಸ್ವಚ್ಛತೆ ಎಲ್ಲ ಚೆನ್ನಾಗಿರುತ್ತೆ. ಎಷ್ಟು ಒಂದು ಸ್ವಲ್ಪನೂ ಗಲೀಜಿಲ್ಲ, ತುಂಬ ನೀಟ್ನೆಸ್ ಆಗಿದೆ ಆಸ್ಪತ್ರೆ. ಇಲ್ಲೊಂದು ವರ್ಡ್ ಬಂದು ಬರೆದಿದ್ರು, ತುಂಬ ಚೆನ್ನಾಗಿತ್ತು. ಒಬ್ಬರೊಬ್ಬರು ಡ್ರಾಪ್ ಬಿಡ್ಸ್ಕೊಂಡು ಮಲಗಿದ್ದಾರೆ. ಮತ್ತು ನನ್ನ ಮಗನಿಗೆ ಸ್ವಲ್ಪ ಕೆಮ್ಮಿತ್ತು ಅಂತ ಇಲ್ಲಿ ತೋರಿಸ್ಕೊಳ್ಳೋಣ ಅಂತ ಬಂದೆ. ಸ್ಕಿನ್ ಡಾಕ್ಟ್ರ್ ಹತ್ರ ತೋರಿಸ್ಬಿಟ್ಟು ಮತ್ತು ಕೆಮ್ಮಿತ್ತು ಅಂದ್ಬಿಟ್ಟು ಕೆಮ್ಮರ್ಗೆ ತೋರ್ಸಂತ ಬಂದೆ. ಇಲ್ಲಿ ಮಕ್ಳಿಗೆ ತುಂಬ ಹುಷಾರಿಲ್ಲ ಗೈಸ್, ತುಂಬ ಜನ ಚಳಿ ಜ್ವರ ಕೆಮ್ಮು ಎಲ್ಲ ತೋರಿಸ್ತಾರೆ. ನೋಡಿ, ನನ್ನ ಮಗ ಆಟ ಆಡಿಸ್ಕೊಂಡು ಎಲ್ಲ ಆಟ ಆಡಿಸ್ತಾಯಿದ್ರು ನಮ್ಮ ಮನೆಯವ್ರು ನನ್ನ ಮಗನಿಗೆ. ಅವನು ಆಟ ಆಡ್ತಾ ಇದ್ದಾನೆ. ಬಿದ್ದೋಗಕ್ಕೆ ಹೋಗೋನು ಜಾರಬಂಡಿ ಒಂದು ಸ್ವಲ್ಪ ಆಟ ಆಡ್ಸೋಕೆ ಅವ್ನಿಗಿನ್ನ ಜಾರಬಂಡಿ ಎಲ್ಲ ಏನೂ ಬರಲ್ಲ, ಅವನಿಗಿನ್ನೂ ಒಂದು ವರ್ಷ ಅಲ್ವಾ ಅದಕ್ಕೆ. ನೋಡಿ ಗೈಸ್, ಈ ಪಾಪು ಹತ್ತಿನದಂತೆ ಹೆಣ್ಣು ಪಾಪು ತುಂಬ ಚೆನ್ನಾಗಿದ್ದಾಳೆ, ನನಗಂತೂ ಇಷ್ಟ ಆದ್ಲು. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇವನು ಒಂದು ತಿಂಗಳ ಮೇಲೆ ಹತ್ತಿನಂತೆ. ಇವರಿಬ್ಬರು ಅಕ್ಕ ತಂಗಿದಿರು ಪಾಪುನೇ ಚೆನ್ನಾಗಿದ್ದಾರೆ, ಇಬ್ಬರು ಕ್ಯೂಟಾಗಿ ಚೆನ್ನಾಗಿದ್ದಾರೆ. ನನಗೆ ಹೆಣ್ಣು ಪಾಪು ಅಂದರೆ ಇಷ್ಟ. ನನಗಿಬ್ಬರು ಆಲೇ ಆಲ್ರೆಡಿ ಹೆಣ್ಮಕ್ಳಿದ್ದಾರೆ, ಆದರೆ ಹೆಣ್ಮಕ್ಳಂದ್ರೆ ನಂಗೆ ತುಂಬ ಇಷ್ಟ. ಮಲಗ್ಬಿಟ್ಟಿದ್ಲು, ಎತ್ಕೊಳ್ಳೋಣ ಅನ್ನೋ ಅಷ್ಟೊತ್ತಿಗೆ ಇವನು ಮಲಿಕೋಗ್ಬಿಟ್ಟಿದ್ದ. ಇನ್ನೇನು ಮಾಡೋದು, ಎತ್ಕೊಳ್ಳೋಕ್ಕಾಗಲಿಲ್ಲ. ಮೆಡಿಕಲ್ ಸ್ಟೋರಿಗೆ ಬಂದರೆ ಇಲ್ಲಿ ನಮ್ಮ ಪಾಪುಗೆ ಕ್ರೀಮೆಲ್ಲ ಇಲ್ಲ ಅಂದ್ಬಿಟ್ಟು ಇಲ್ಲಿ ಇನ್ನೊಂದು ಓಪನ್ ಮಾಡಿದ್ದಾರೆ ಗೈಸ್. ಇವಾಗ ಎರಡು ಮೆಡಿಕಲ್ ಸ್ಟೋರ್ ಓಪನ್ ಮಾಡಿದ್ದಾರೆ ಚುಂಚನಗಿರಿ ಹಾಸ್ಪಿಟ್ಲಲ್ಲಿ. ಇದು ಹೊಸದು ನೋಡಿ, ಇಲ್ಲಿ ಓಪನ್ ಮಾಡಿದ್ದಾರೆ. ಮಕ್ಕಳಿಗೆಲ್ಲ ಇಲ್ಲೇ ಜಾಸ್ತಿ ಸಿಗೋದು, ಹಳೆ ಮೆಡಿಕಲ್ ಸ್ಟೋರಲ್ಲಿ ಸಿಗೋಲ್ಲ, ಇಲ್ಲೇ ಜಾಸ್ತಿ ಸಿಗೋದು. ಇಲ್ಲೂ ಜನ ಇದ್ದರು, ಅಲ್ಲೂ ಜನ ಇದ್ದರು. ಎಲ್ಲ ತೋರಿಸ್ಕೊಂಡು ನೋಡಿ ಮನೆಗೆ ಹೋಗ್ತಾ ಇದ್ದೀವಿ ನಾನು ಮತ್ತು ನಮ್ಮ ಹಸ್ಬೆಂಡು. ನೋಡಿ ಇಲ್ಲಿ ಬರ್ದಿದ್ದಾರೆ ಎಷ್ಟು ಚೆನ್ನಾಗಿ, ಬನ್ನಿ ಈ ಕತ್ತಲಿಗೆ ಬೆಳಕು ಹೋಗಿಸೋಣ ಏನೋ ಬರ್ದಿದ್ದಾರೆ ಗೈಸ್, ಓದ್ಕೊಳ್ಳಿ. ನೋಡಿ ಗಾಡೀಲಿ ಹೋಗ್ತಾ ಇದ್ದೀವಿ ಮತ್ತು ನಾನು ನಮ್ಮ ಹಸ್ಬೆಂಡ್. ನೋಡಿ ಎಷ್ಟು ಬೈಕ್ಗಳಿದ್ದಾವೆ, ಎಷ್ಟು ಕಾರ್ಗಳಿದ್ದಾವೆ, ತುಂಬ ಕಾರು, ತುಂಬ any time twenty four hours ಇಲ್ಲಿ ಮಾತ್ರ ತುಂಬ ಜನ ಇರ್ತಾರೆ, ಎಲ್ಲ ಚೆನ್ನಾಗಿ ನೋಡ್ತಾರೆ ಗೈಸ್. ನೋಡಿ ಮತ್ತೆ ಗಾಳಿ ಬರ್ತಾ ಬರ್ತಾಯಿದ್ದೀವಿ. ಆಲೇ ಮೋಡ ಆಗ್ಬಿಟ್ಟೈತೆ. ಟೈಮು ಎಲ್ಲ ತೋರಿಸ್ಕೊಂಬರೋಷ್ಟೊತ್ತು ನಾವು ಅಲ್ಲಿ ಬಿಟ್ಟಾಗಲೇ ನಾಲ್ಕೂವರೆ. ಊಟ ಎಲ್ಲ ಮಾಡ್ಕೊಂಡು ಪಾಪುಗೆ ಮತ್ತು ನಮ್ಮ ಹಸ್ಬೆಂಡ್ಗೆ ಎಲ್ಲರಿಗೂ ತೋರಿಸ್ಕೊಂಬಂದು ನಾಲ್ಕೂವರೆ. ನಿಮ್ಗೊಂದು ಗುಡ್ ನ್ಯೂಸ್ ಅಂತ ಹೇಳಿದ್ದೀನಲ್ಲ ನೋಡಿ, ಇದೇ ಗುಡ್ ನ್ಯೂಸ್, ಓದ್ಕೊಳ್ಳಿ ನೀವು. ಉಚಿತ ಚರ್ಮ ರೋಗ ಉಚಿತ ಚರ್ಮ ರೋಗ ತಪಾಸಣೆ ಶಿಬಿರ ಕ್ಯಾಂಪ್ ಐತೆ ಅಂತೆ ಒಂಬತ್ತನೇ ತಾರೀಕು, ಎಲ್ಲ ಉಚಿತವಾಗಿ ನೋಡ್ತಾರಂತೆ, ಹೋಗ್ಬಿಟ್ಟು ಬನ್ನಿ ಗೈಸ್. ಗುಡ್ ನ್ಯೂಸ್ ಅಂತ ಹೇಳಿದ್ನಲ್ಲ ಇದೆಯಾ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓದ್ಕೊಳ್ಳಿ ಗೈಸ್. ನೋಡಿ ಇಲ್ಲಿ ಕೊಟ್ಟಿದ್ದೀನಿ, ಎಲ್ಲ ಓದ್ಕೊಳ್ಳಿ. ಒಂಬತ್ತನೇ ತಾರೀಕು ಒಂಬತ್ತು ಗಂಟೆಯಿಂದ ಮೂರು ಗಂಟೆವರೆಗೂ ಆದಿಚುಂಚನಗಿರಿ ಹಾಸ್ಪಿಟ್ಲು ಉಚಿತವಾಗಿ ನೋಡ್ತಾರಂತೆ, ಕ್ಯಾಂಪ್ ಐತಂತೆ, ಹೋಗ್ಬಿಟ್ಟು ತೋರಿಸ್ಕೊಂಬನ್ನಿ ಗೈಸ್.
ಮಚ್ಚೆ ನಿವಾರಣೆ, ಗಾಯ ನಿವಾರಣೆ, ಚರ್ಮ ರೋಗ ಸಮಸ್ಯೆ ಎಲ್ಲ ನೋಡ್ತಾರಂತೆ ನೋಡಿ.